ಗುಡ್ಡೇತೋಟ ಗ್ರಾಮ ಪಂಚಾಯತಲ್ಲಿ ದುರಾಡಳಿತ, ಭ್ರಷ್ಟಾಚಾರ ಏನಾದ್ರು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆಯಾ ಅಂತ?
ಕಾನೂನಾತ್ಮಕ ಹೋರಾಟ ಮಾಡುವುದು ಭ್ರಷ್ಟಾಚಾರನ ಅಥವಾ ಕಾನೂನು ಬಾಹಿರ ಚಟುವಟಿಕೆಯನ್ನು ಮಾಡುವುದು ಭ್ರಷ್ಟಾಚಾರ?
ಯಾಕೆ ಪ್ರತಿ ಸಲನೂ ಗುಡ್ಡೇತೋಟ ಗ್ರಾಮ ಪಂಚಾಯತಿ ಈ ಒಂದು ವಿವಾದಗಳಿಗೆ ಕಾರಣ ಆಗ್ತಾ ಇದೆ?
ಪಂಚಾಯಿತಿಯ ಮಾಜಿ ಸದಸ್ಯ, ಸದಸ್ಯರು ಅನ್ನೋದಿಲ್ಲ, ಸದಸ್ಯ ಒಬ್ಬ ವ್ಯಕ್ತಿ.
ಬಿಜೆಪಿಯವರ ಮೇಲೆ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ.
ಅವರಿಗೆ ನಮಗೂ ವ್ಯತ್ಯಾಸ ಉಂಟು. ಅವ್ರು ಮಾಡೋದು ನಾವು ಮಾಡೋದು ಅವರಿಗೆ ನಮಗೂ ವ್ಯತ್ಯಾಸ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೆ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾಗಿರುವಂತಹ ಶ್ರೀಯುತ ಪ್ರಶಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರಶಾಂತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಫೈನ್.
ಪ್ರಶಾಂತ್ ಅವರೇ, ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀರಾ, ಪ್ರಸ್ತುತ ನೀವು ಸದಸ್ಯರಾಗಿ ಕೂಡ ಇರುವಂಥದ್ದು. ಗುಡ್ಡೆತೋಟ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಪ್ರಶಾಂತ್ ಅವರ ಕೊಡುಗೆ ಏನು?
ನಾವು ಗುಡ್ಡೇತೋಟ ಗ್ರಾಮ ಪಂಚಾಯತಿಯನ್ನು ನ್ಯಾಯ ನೀತಿ ಸತ್ಯಶ್ರಮದ ವೇದಿಕೆಯನ್ನಾಗಬೇಕು ಅಂತ ಹೇಳ್ಕೊಂಡು ಪಣ ತೊಟ್ಟು ಬಂದವರು. ಅಲ್ಲಿ ಅದಕ್ಕೆ ನಾವು ಎಷ್ಟು ಬೆಲೆ ತುಂಬಬೇಕೋ ಅಷ್ಟು ನಾವು ತುಂಬಿದ್ದೀವಿ. ಯಾವುದೇ ಥರದಂತಹ ಭ್ರಷ್ಟಾಚಾರ ಆಗ್ಬೋದು, ಭ್ರಷ್ಟಾಚಾರ ಮುಕ್ತ ಹಾಗೂ ಯಾರಾದರೂ ನಮ್ಮನ್ನು ಅಸಹಾಯಕರು ನಮ್ಮನ್ನು ಯಾರಾದರೂ ಬೇಡಿಕೊಂಡು ಬಂದರೆ ಅದನ್ನು ಯಾವ ಕಾರಣಕ್ಕೂ ಅವರಿಗೆ ನ್ಯಾಯಸಮ್ಮತವಾದ ತೀರ್ಮಾನ ಕೊಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ.
ಪ್ರಶಾಂತ್ ಅವರೇ, ನೀವು ಹೇಳಿದ್ರಿ ಈಗ ಭ್ರಷ್ಟಾಚಾರ ಮುಕ್ತ ನ್ಯಾಯಸಮ್ಮತವಾದ ತೀರ್ಮಾನ ಕೊಡುವ ಪ್ರಯತ್ನ ಮಾಡಿದೀವಿ ಅಂದ್ರೆ ಈಗ ಪ್ರಮುಖವಾಗಿ ಏನಾದ್ರು ಒಬ್ಬರು ಅಧ್ಯಕ್ಷರಾದ ಅವಧಿಯಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಇನ್ನೂ ಕೂಡ ಒಂದು ಮುಂದಿನ ಒಂದು 10 ವರ್ಷ ಆಗಿರ್ಬೋದು, 20 ವರ್ಷ ಜನ ನೆನ್ಪಿಟ್ಕೊಳ್ಳುವಂತ ಒಂದು ಕೆಲಸವನ್ನ ಕೆಲವರು ಮಾಡಿರ್ತಾರೆ. ಹಾಗೆ ಪ್ರಶಾಂತ್ ಅವರು ತಮ್ಮ ಅವಧಿಯಲ್ಲಿ ಈ ರೀತಿಯ ಕೆಲಸವನ್ನ ಏನಾದ್ರು ಮಾಡಿದಾರಾ?
ನಾವು ಪಂಚಾಯತ್ ಅಧ್ಯಕ್ಷರಾದಾಗ ಮಾಡಿರುವಂತಹ ಒಳ್ಳೆ ಕೆಲಸ ಯಾವುದು ಅಂತ ಹೇಳಿದರೆ, ಒಂದು ಬಸ್ತಿ ಬಾಲಕಿ ತೋಟ ರಸ್ತೆ ಸುಮಾರು ಒಂದು 25 ವರ್ಷದಿಂದ ಗೊಂದಲಗೂಡಾಗಿ ಮಾರ್ಪಾಟಾಗಿತ್ತು. ಅದಕ್ಕೆ ಕಾನೂನಾತ್ಮಕ ಹೋರಾಟವನ್ನು ಮಾಡಿ ಕಾನೂನಲ್ಲಿ ಹೇಗಿದೆ ಅದಕ್ಕಾಗಿ ಒಳ್ಳೆ ಸದೃಢವಾದ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಅದನ್ನ ದುರಸ್ತಿಯು ಕೂಡ ಮಾಡಿದ್ದೇವೆ. ಅದಾದ ನಂತರ ಅದೇ ದಾರಿಯಲ್ಲಿ ಸ್ವಲ್ಪ ಮುಂದೆ ಹೋದಾಗ ಒಂದು ಹೊಳೆ ಹೋಗೋದೊಂದು ದಾರಿಯನ್ನು ಅಡ್ಡಕಟ್ಟಿ ಸುಮ್ಮನೆ ದುರುದ್ದೇಶದಿಂದ, ರಾಜಕೀಯ ಪ್ರೇರಣೆ ಅಂತಲೇ ಹೇಳ್ತೀನಿ ಅದಕ್ಕೆ, ಸ್ವಲ್ಪ ತಡೆಗಟ್ಟಿ ಸಾರ್ವಜನಿಕರಿಗೆ ತುಂಬ ಪ್ರಾಬ್ಲಮ್ ತೊಂದರೆ ಆಗಿತ್ತು. ಅದನ್ನು ಕೂಡ ಕಾನೂನಾತ್ಮಕ ಹೋರಾಟವನ್ನು ಮಾಡಿ ಯಾರು ತಡೆ ಕಟ್ಟಿದ್ರು ಅವರೇ ಕೂಡ ಆ ಬೇದಿಯನ್ನು ತೆರವು ಮಾಡಿ ನಮಗೆ ಸಹಕರಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಆಮೇಲೆ ಪಂಚಾಯಿತಿಯಲ್ಲಿ ಯಾವುದಾದ್ರೂ ಅನುದಾನಗಳು ಬಂದಿದ್ದರೆ ಸ್ಪಷ್ಟ ನಿಷ್ಠುರವಾಗಿ ಪ್ರಾಮಾಣಿಕವಾಗಿ ಈ ಪಕ್ಷ ಭೇದ ಇಲ್ಲದೆ ನಾವು ಅದನ್ನು ಉಪಯೋಗಿಸ್ಕೊಂಡಿದ್ದೀವಿ.
ಪ್ರಶಾಂತ್ ಅವರೇ, ಗುಡ್ಡೇತೋಟ ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಏನು ಆಡಳಿತ ನಡೀತಾ ಇರುವಂಥದ್ದು, ನೀವು ಕೂಡ ಅಲ್ಲಿನ ಅಧ್ಯಕ್ಷರಾಗಿದ್ರಿ, ಪ್ರಸ್ತುತ ಅಲ್ಲಿನ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಪ್ರಮುಖವಾಗಿ ನಿಮ್ಮ ಒಂದು ಪಂಚಾಯತಿ ಮೇಲೆ ಈಗ ಒಂದು ಆರೋಪ ಕೇಳಿ ಬಂದಿದೆ, ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ದುರಾಡಳಿತ ಭ್ರಷ್ಟಾಚಾರ ಹೆಚ್ಚಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಹೌದು, ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ದುರಾಡಳಿತ ಭ್ರಷ್ಟಾಚಾರ ಏನಾದ್ರು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆಯಾ ಅಂತ?
ಗುಡ್ಡೇತೋಟ ಗ್ರಾಮ ಪಂಚಾಯತಿಯನ್ನು ನ್ಯಾಯ ನೀತಿ ಸತ್ಯಶ್ರಮದ ವೇದಿಕೆಯನ್ನು ಮಾಡಬೇಕು ಅಂತ ಪ್ರಯತ್ನ ಪಡ್ತಿರುವವರು ನಾವು.
ಇಲ್ಲಿ ಭ್ರಷ್ಟಾಚಾರ ಅಂದರೆ ನಂಗದು ಯಾವ ವರ್ಡು ಅಂತ ನಂಗೆ ಅರ್ಥ ಆಗ್ತದ ಸ್ಥಿತಿಗೆ ಬಂದಿದೆ. ಕಾನೂನಾತ್ಮಕ ಹೋರಾಟ ಮಾಡೋದು ಭ್ರಷ್ಟಾಚಾರನ ಅಥವಾ ಕಾನೂನು ಬಾಹಿರ ಚಟುವಟಿಕೆಯನ್ನು ಮಾಡೋದು ಭ್ರಷ್ಟಾಚಾರನ? ನಾವು ಕಾನೂನಾತ್ಮಕ ಹೋರಾಟ ಮಾಡ್ತಿದ್ದೀವಿ, ನಾವು ಯಾವುದೇ ಥರದ ಭ್ರಷ್ಟಾಚಾರವನ್ನು ಮಾಡಲಿಲ್ಲ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಅಂದ್ರೆ ಯಾವುದೇ ರೀತಿಯ ದುರಾಡಳಿತ ನಡೀತಾ ಇಲ್ವಾ ಹಾಗಾದ್ರೆ?
ಯಾವುದೇ ಕಾರಣ ದುರಾಡಳಿತ ಸತ್ಯ ದಾಖಲೆ ಸಮೇತ ಬರಲಿ, ಮಾತಾಡಲಿ. ಗುಡ್ಡೇತೋಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಅಂದಿದ್ದಾರೆ. ಹಾಗಾದರೆ ನಾವು ನಮ್ಮ ಕೀರ್ತಿ ಸುಂದರ ಅಧ್ಯಕ್ಷತೆಯಲ್ಲಿ ಅಲ್ಲ, ಹಿಂದಿನ ಯಾವ ಅಧ್ಯಕ್ಷರ ಆಗಿರ್ಬೋದು, ಆಗಿಲ್ಲ ಅಂತ ಹೇಳೋದಿಲ್ಲ. ದಾಖಲೆ ತೆಗೆದು
ಅಂದ್ರೆ ನಿಮ್ಮ ಬೋರ್ಡ್ ಅಂತ ಹೇಳಿದ್ದಾರೆ, ಈಗ ನಡೀತಿರೋ ಬೋರ್ಡ್ ಅಂತ ಕೂಡ ಹೇಳಿದ್ದಾರೆ.
ಸರಿ ಸರಿ, ಅದನ್ನ ತನಿಖೆ ಮಾಡಿ.
ಅಂದ್ರೆ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ ಹಾಗಾದ್ರೆ?
ನಡೆದಿಲ್ಲ.
ಪ್ರಶಾಂತ್ ಅವರೇ, ಇತ್ತೀಚೆಗೆ ಬೈರೇದೇವರಿನ ಜಾಗದ ವಿಚಾರದ ಏನು ದಾರಿ ವಿಚಾರ ಬಿಡುವ ವಿಚಾರದಲ್ಲಿ ಭಾರಿ ಗೊಂದಲಗಳಾಗ್ತಾ ಇದೆ. ಅದರಲ್ಲೂ ಒಂದ್ ಕಡೆ KDP ಸಭೆಯಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬರುತ್ತೆ. ಏನು ನೀವೇನು ಒಂದು ಕಡೆ ಜಾಗವನ್ನೇನು ದ್ವೇಷದ ರಾಜಕೀಯದಿಂದ ಜಾಗವನ್ನ ಅಡಿಕೆ ಮರಗಳನ್ನ ಕಡಿಸಲು ಹೊರಟಿರುವಂತ ಒಂದು ಆರೋಪ ಕೂಡ ಕೇಳಿ ಬರ್ತದೆ. ಏನಿದು ಬೈರೇದೇವರಿನ ಜಾಗದ ವಿಚಾರದ ಗೊಂದಲ ಏನದು?
ಅಡಿಕೆ ಮರ ಕಡಿಯುವಂಥ ವಿಚಾರ ಸಮಸ್ಯೆಯನ್ನು ಸೃಷ್ಟಿ ಮಾಡ್ಕೊಳ್ತಿರೋದು ಅಂತ ಹೇಳ್ತೀನಿ ನಾನು. ಸಾರ್ವಜನಿಕರು ಅರ್ಜಿ ಕೊಡ್ತಾರೆ, ನಮಗೊಂದು ದೇವಸ್ಥಾನಕ್ಕೆ ಹೋಗಲಿಕ್ಕೆ ನಿಯರ್ ಆಗ್ತದೆ, 6 ಕಿಲೋಮೀಟರ್ ಹೋಗಿ ಬರಬೇಕು, ದೇವಸ್ಥಾನ ಕಾಣ್ತಾ ಇದೆ, 2 ನಿಮಿಷದಲ್ಲಿ ಹೋಗಿ ಬರ್ತಾ ಇದ್ದು ಮುಂಚೆ ಎಲ್ಲ, ಈಗ ಅಲ್ಲಿ ಹೋದರೆ ಇಲ್ಲಿ ಬರಬೇಡಿ ಅಂತ ಉದ್ದೇಶ ಹೇಳ್ತಿದ್ದಾರೆ, ನಮಗೆ ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಅನೇಕ ಬಾರಿ ಒಂದು ಅರ್ಜಿ ಕೊಡ್ತಾರೆ. ಫಸ್ಟ್ ಒಂದು ಅರ್ಜಿ, ಆ ಅರ್ಜಿನಲ್ಲಿ ಸಿಗ್ನೇಚರ್ ಮಾತ್ರ ಇರ್ತದೆ, ಹೆಸರು ಫೋನ್ ನಂಬರ್ ಇರುವುದಿಲ್ಲ. ಇದು ಮೂಕ ಅರ್ಜಿ. ಮೂಕ ಅರ್ಜಿಯ ನೆಪ ಒಡ್ಡಿ ನಮ್ಮನ್ನು ಕೇಳಕ್ಕೆ ಬಂದಂತ ತುಂಬ ಅವಾಚ್ಯ ಶಬ್ದಗಳಿಂದ ನಮ್ಮನ್ನು ನಿಂದಿಸಿರ್ತಾರೆ.
ಯಾರು ನಿಮ್ ನಿನ್ಸಿದ್ಯಾರು?
ನಮಗೆ ನಾನು ಅಲ್ಲಿ VA surveyor, ಇಬ್ಬರು ಗ್ರಾಮಸ್ಥರು, ಆ ದೇವಸ್ಥಾನದ ಪೂಜೆ ಅರ್ಚಕರು, ಅವರ ಮಗ ಅಲ್ಲಿ ಬಂದಿರ್ತಾರೆ. ಅದಾದ ನಂತರ VA ಅವರು ನಮ್ಮನ್ನು ಫೋನ್ ಮಾಡಿ ಕರೀತಾರೆ, ಸರ್ ಇಲ್ಲಿ ನೀವು ಏನೋ ಅರ್ಜಿ ಕೊಟ್ಟಿದ್ರಲ್ಲ ನಿಮ್ಮ ಗ್ರಾಮಸ್ಥರು, ಅದನ್ನ ವಿಚಾರ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ, ದಯವಿಟ್ಟು ಬನ್ನಿ ಅಂತ. ನೀವು ನೋಟಿಸ್ ಕೊಟ್ಟು ಬಂದಿದ್ರ ಕೇಳಿದೆ. ಇದು ಖಂಡಿತವಾಗಿಯೂ ಸರ್ವೆ ನಕಾಶೆ ಕಣ್ದಾರಿಗೆ ಒಬ್ಬ ವ್ಯಕ್ತಿ ಆಗಿದ್ರಿಂದ ಅವರಿಗೆ ಫೋನ್ ಮಾಡಿ ಹೇಳಿದ್ದೀವಿ, ಯಾವುದೇ ನೋಟಿಸ್ ಕೊಡೋ ಅಗತ್ಯ ಇಲ್ಲ ಅಂತ ಹೇಳಿದರು. ನಾವು ಸತ್ಯ ಅಂತ ಹೋದು. ಪಾಪ ಆ ಸಂಬಂಧಪಟ್ಟ ದಾರಿ ಓನರ್ ಇದ್ದಾರೆ, ಅವರು ಬಂದರು, ಬಾಂದ್ಗಳನ್ನೆಲ್ಲ ತೋರಿಸಿದ್ರು. ನಾನು ಅಲ್ಲಿ ಆಡಿ ಬೆಳೆದವನು ಅವತ್ತಿಂದ, ಮುಂಚೆ ಗದ್ದೆ ಇತ್ತು, ನಾನು ಮುಂಚೆ ನನ್ನ ಕೈಲೇ ಇತ್ತ ಜಮೀನು, ನಾನು ಅದನ್ನ ತೋರಿಸ್ಕೊಟ್ಟೆ ಎಲ್ಲ ಬಾಂದ್ಗಳನ್ನ. ಸರ್ವೇರ್ ಅಳತೆ ಮಾಡಿ ಇಲ್ಲಿಂದ ಇಲ್ಲಿ ತನಕ ಬಾಂದ್ ನಕಾಶೆ ಕಂಡೆ ಬರ್ತದೆ ಸ್ವಲ್ಪ ದೂರ ತೋರಿಸಿದ್ರು. ತಕ್ಷಣ ಆ ವ್ಯಕ್ತಿ ಒಂದು ರೀತಿ ನಮ್ಮ ಮೇಲೆ ಉರಿ ಆಗ್ಲಿಕ್ಕೆ ಶುರು ಮಾಡಿದರು.
ಈಗ ಪರ್ಟಿಕ್ಯುಲರ್ ಆಗಿ ಆ ವ್ಯಕ್ತಿಯ ಜಾಗವನ್ನ ಯಾಕೆ ಬಳಸ್ತಾ ಇರೋದು? ಅಕ್ಕಪಕ್ಕದಲ್ಲಿ ಬೇರೆ ತೋಟಗಳಿದಾವೆ, ಅವು ಯಾವುದನ್ನು ಕೂಡ ನೀವು ಇದು ಮಾಡಕ್ ಹೋಗ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಈಗ ನಮಗೆ
ಪರ್ಟಿಕ್ಯುಲರ್ ಆಗಿ ಅಲ್ಲಿ ಒಂದ್ ಕಡೆ ದ್ವೇಷದ ರಾಜಕೀಯ ಕಂಡು ಬರ್ತಾ ಇದೆಯಾ ಅಂತ ಇಲ್ಲಿ
ಇದೀಗ ನೀವು ಏನು ಹೇಳ್ತೀರಿ ನಮ್ಗೆ ಗೊತ್ತಿಲ್ಲ. ನಮಗೇನು ಅಗತ್ಯ ಇದೆ, ಉದ್ದೇಶಪೂರ್ವಕ ದುರುದ್ದೇಶ. ನಮಗೆ ಉದ್ದೇಶ ಏನಿದೆ, ಸಬ್ಬಳ್ಳಿ ದೇವಸ್ಥಾನಕ್ಕೆ ನಾವು ಗ್ರಾಮಸ್ಥರು ಹೋಗಬೇಕು.
ಓಕೆ, ನೀವು ಹೇಳ್ತಾ ಇದ್ದೀರಾ. ಈಗ ಅಕ್ಕಪಕ್ಕದಲ್ಲಿ ಬೇರೆ ಯಾವ ತೋಟಗಳು ಇಲ್ವಾ ಹಾಗಾದ್ರೆ?
ಅದಕ್ಕೆ ಸಂಬಂಧಪಟ್ಟಾಗಿ ಬರೋದಿಲ್ಲ. ಈ ಕಡೆ ಮೇನ್ ರಸ್ತೆ ಇದೆ, ಮೇನ್ ರಸ್ತೆಯಿಂದ ಗೌರ್ಮೆಂಟ್ ಜಾಗ ಇದೆ, 60 ಗೌರ್ಮೆಂಟ್ ಜಾಗ ಇದೆ. ಅದನ್ನ ಬಿಟ್ಕೊಟ್ಲೆ 33 34 ಸರ್ವೆ ನಂಬರ್ ಇದೆ. ಅದನ್ನ ಖರಾಬ್ ಜಾಗ ಇದೆ. ಖರಾಬ್ ಜಾಗದಲ್ಲಿ 4 ಹೆಜ್ಜೆ ಹೋದ್ರೆ ಅಲ್ಲಿಂದ ಫುಲ್ ಓಪನ್ ದಾರಿ ಇದೆ, ಅಲ್ಲಿ ಓಡಾಡ್ತಾ ಇತ್ತು. ಆದರೆ ಇವರೊಂದು ಸಮೀಕ್ಷೆ ಮಾಡ್ತಾರೆ, ನನ್ನ ಬೇರೆ ತನಕ ಮಾತ್ರ ದಾಟಿಸಿ, ಆ ಕಡೆ ಏನು ಕೇಳೋದಿಲ್ಲ. ಆ ಕಡೆ ದಾಟಿ ಹೋದವ್ರು ಯಾವತ್ತು ಯಾರು ನೀವು ಇಲ್ಲಿ ಯಾಕೆ ಬಂದ್ರಿ, ನೀವು ಎಲ್ಲಿ ಹೋಗೋರು, ವಾಪಸ್ ಕಳಿಸಿದಾಗ್ಲಿ ಕೇಳಿದಾಗ್ಲಿ ಯಾವುದು ಕೂಡ ಇಲ್ಲ. ಹಾಗಾಗಿ ಗ್ರಾಮಸ್ಥರು ನಮ್ಮನ್ನ ಯಾಕೆ ಹೊಣೆ ಮಾಡ್ತೀರಿ ಗ್ರಾಮಸ್ಥರು?
ಅಂದ್ರೆ ಈಗ ಆ ಒಂದು ಜಾಗವನ್ನ, ಆ ದಾರಿಯನ್ನು ಬಿಡಿಸ್ಬೇಕಂತ ನಿಮಗೇನು ಅಡಿಕೆ ಮರಗಳನ್ನ ಕಡಿಬೇಕಂತ ನೀವೇ ಹೇಳಿದಾಗಾದ್ರೆ?
ಯಾರು ಹೇಳಿದ್ದು?
ನೀವು ಹೇಳಿದ್ವಾಗಾದ್ರೆ ಗುಡ್ಡತೋಟ ಗ್ರಾಮ ಪಂಚಾಯಿತಿಯ ಸದಸ್ಯರು ಮಾಜಿ ಅಧ್ಯಕ್ಷರಾಗಿರುವಂತಹ ಪ್ರಶಾಂತ್ ಅವರು ಹೇಳಿದ್ವಾಗಾದ್ರೆ?
ಅಡಿಕೆ ಮರ ಈಗ ನಾವು ಇದೇ ಉದ್ದೇಶಕ್ಕೆ ನಕಾಶೆ ಕಂಡು ದಾರಿ ಬಂತು ಅಂತ ಹೇಳಿದ್ರೆ ಇದೇ ಜಾಗದಲ್ಲಿ ಬಿಡಬೇಕಾಗಿಲ್ಲ, ಬದಿ ಎಲ್ಲಾದ್ರೂ ಬಿಟ್ಟು ಇದರಲ್ಲೇ ಸಾರ್ವಜನಿಕರು ಸಹಕಾರ ಮಾಡಿ ತುಂಬ ಒಳ್ಳೇದು ಅಂತ ಹೇಳಿದ ಕೂಡಲೇ ನಿಮ್ಮ ಸುಧಾರಣೆ ಯಾವನಿಗೆ ಬೇಕೋ ದಾಟ್ರಾಚಿಗೆ ಅಂತ ನಮ್ಮನ್ನು ಹೊರದಬ್ಬಿದ್ರು. ಅವತ್ತು
ದಬ್ಬಿದ್ದಾರೆ ನಿಮಗೆ ಹೊರಗೆ?
ಮಾಲೀಕರು.
ಓಕೆ.
ಇವತ್ತು ಗೋಮುಖ ವ್ಯಾಘ್ರಗಳ ಥರ ನಾಟಕ ಆಡ್ತಾರೆ. ಮತ್ತೊಂದಿನ ಆ ಮೂಕ ಅರ್ಜಿ ಅಂದರು, ಆ ಅರ್ಜಿಗೆ ಸಾರ್ವಜನಿಕ ಅವರು ಅರ್ಜಿ ಕೊಟ್ಟಿದ್ರಲ್ಲ, ಮೂಕ ಅರ್ಜಿ ಅಂದರು. ನಾನು ಕೇಳಿದೆ, ನೀವು ಕೊಟ್ಟಿರೋ ಅರ್ಜಿ ಸರಿ ಇಲ್ಲಂತಪ್ಪ, ನಿಮ್ಮ ಸಿಗ್ನೇಚರ್ ಮಾತ್ರ ಇದೆ, ಅದರಲ್ಲಿ ಅಡ್ರೆಸ್ ಇಲ್ಲ ಅಂದರು. ಎಲ್ಲ ಗ್ರಾಮಸ್ಥರು ಆ ಸಂಬಂಧಪಟ್ಟವ್ರು ಓಡಾಡೋರು, ಬಡವರು ಪಾಪ, SC ಅವರು ಜನಗಳು, ಅವ್ರ ಕೈಲಿ ಯಾವುದೇ ವೆಹಿಕಲ್ಗಳಿಲ್ಲ.
ಪ್ರಶಾಂತ್ ಅವರೇ, ನಾವು ತಾಲೂಕು ಮಟ್ಟ ನೋಡಿದ್ರೆ, ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ನೋಡಿದ್ರೆ ಆ ಎಷ್ಟೇ ವಿವಾದಗಳು ಕಂಡು ಬರಲ್ಲ. ಬಹುಶಃ ಕೊಪ್ಪ ತಾಲೂಕಿನಲ್ಲಿ ಹೈಯೆಸ್ಟ್ ವಿವಾದಗಳು, ಪ್ರತಿನಿತ್ಯ ಗೊಂದಲಗಳಿದ್ರೆ ಇದು ಗುಡ್ಡೇತೋಟ ಗ್ರಾಮ ಪಂಚಾಯತಿ ಇದೆ. ಯಾಕೆ ಪ್ರತಿ ಸಲನೂ ಗುಡ್ಡೇತೋಟ ಗ್ರಾಮ ಪಂಚಾಯತಿ ಈ ಒಂದು ವಿವಾದಗಳಿಗೆ ಕಾರಣ ಆಗ್ತಾ ಇದೆ?
ಸಮಸ್ಯೆ ಸೃಷ್ಟಿಕರ್ತ ಅಂತ ಒಬ್ಬನ ಹೆಸರು ಗುರುತಿಸಿದೆ ನಾನು.
ಅವರ ಹೆಸರೇನು?
ಹೆಸರು ಹೇಳೋ ಅಗತ್ಯ ಇಲ್ಲ, ನಮ್ಮ ಹೆಸರು ಇಲ್ಲಿ ಹೇಳಿಲ್ಲ. ಪಂಚಾಯಿತಿಯ ಮಾಜಿ ಸದಸ್ಯ, ಸದಸ್ಯರು ಅನ್ನೋದಿಲ್ಲ, ಸದಸ್ಯ ಒಬ್ಬ ವ್ಯಕ್ತಿ, ಸದಸ್ಯ, ಸದಸ್ಯರು ಅಂದ್ರೆ ಜೊತೆ ಇನ್ನೊಬ್ಬರು ಸೇರಿಸ್ಬೇಕಾಗ್ತದೆ ನಾನು. ಉದ್ದೇಶ ಅವ್ರದ್ದು ಇರ್ಬೋದು, ಅಭಿವೃದ್ಧಿಗೆ ಅಡಚಣೆ ಮಾಡಬೇಕು. ನಮ್ಮಂಥ ಪ್ರಾಮಾಣಿಕ ನಾವು ರಾಜಕೀಯಕ್ಕಾಗಿ ಬಂದವರು ಅಲ್ಲೇ ಅಲ್ಲ. ಜನರು ಒತ್ತಾಯ ಮಾಡಿ ಎಲ್ಲೋ ಒಂದು ಕಡೆ 4 ಕೋಟಿ ಜಾಸ್ತಿ.
ನೀವು ಒಂದು ಪದವನ್ನು ಬಳಸ್ರಿ, ಅಭಿವೃದ್ಧಿಗೆ ಅಡಚಣೆ ಮಾಡೋದು ಅಂತ.
ಹೌದು.
ಇದ್ಯಾಕೋ ನಿಮ್ಮ ಪದ ನಂಗೊಂದು ಸ್ವಲ್ಪ ಹಾಸ್ಯಾಸ್ಪದ ಅನಿಸ್ತಾ ಇದೆ. ಗ್ರಾಮ ಪಂಚಾಯತಿ ಇರುವುದಂತೂ ನಿಮ್ಮದೇ, 9-10 ಸದಸ್ಯರುಗಳಿದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲ ಅಲ್ಲೂ. ನಿಮ್ಮದೇ ಸರ್ಕಾರವಿದೆ ರಾಜ್ಯದಲ್ಲಿ. ಇಲ್ಲಿನ ಪ್ರಸ್ತುತ ಶಾಸಕರು ಇರುವವರು ಕೂಡ ನಿಮ್ಮವರೇ, ಅವರು ಕೂಡ KRDL ನ ಚೇರ್ಮನ್ ಆಗಿದ್ದಾರೆ. ಇಷ್ಟೆಲ್ಲ ಅವಕಾಶ ಇದ್ರು ಅಭಿವೃದ್ಧಿಗೆ ತಡೆ ಅಂತ ಹೇಳ್ತೀರಲ್ಲ, ಇಷ್ಟು ಅವಕಾಶಗಳಿದ್ದಾಗ ಅಭಿವೃದ್ಧಿ ಕೆಲಸಗಳು ಮಾಡ್ಬೋದಲ್ಲ?
ನೀವು ಮತ್ತೆ ಪುನಃ ನೀವು ಮತ್ತೆ ಸರಿ, ಒಂದು ನಿಮಿಷ. ನೀವು ಪುನಃ ಪುನಃ ಅಭಿವೃದ್ಧಿ ಶಾಸಕರು ಅಂತ ಮಾತಾಡ್ತಾ ಇದ್ದೀರಿ. ನಾನು ಮಾತಾಡ್ತಾ ಇದ್ದೀನಿ, ಇದು ಯಾವಾಗ ಸಮಸ್ಯೆಗಳು ಸೃಷ್ಟಿಯಾಯಿತು, ಬಿಚ್ಚಿ ಸೃಷ್ಟಿಯಾಗಿದೆಯಲ್ಲ, ಅದನ್ನ ಕ್ಲಿಯರ್ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸೃಷ್ಟಿಯಾಗಿದ್ದು ಅವೆಲ್ಲ ತೀರ್ಮಾನ ಕೋರ್ಟ್ ಮುಖಾಂತರ. ಇವನು ಕೂಡ ಇದೇನು ವ್ಯಕ್ತಿ ಇದಾನಲ್ಲ, ಪಂಚಾಯತ್ ಅಭಿವೃದ್ಧಿ ಮೇಲೆ ಕೋರ್ಟಿಗೆ ಹೋಗ್ತಾನೆ, ಅವನದೊಂದು ಕೋರ್ಟ್ ಆರ್ಡರ್ ಬಂದಿದೆ, ಆ ಜಾಗಕ್ಕೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ. ಕೋರ್ಟ್ ಆರ್ಡರ್, ನಾವು ಆ ಕೋರ್ಟ್ ಆರ್ಡರ್ ಅಂತ ಸೆರವು ಮಾಡ್ಕೋದ್ವಾ? ಇಲ್ಲ.
ಯಾವ್ದ್ಯಾರೋ ಒಬ್ರು ಹೇಳ್ತಾರೆ, ವಿಡಿಯೋದಲ್ಲಿ ಮಾಡ್ಕೊಂಡು ಹೇಳ್ತಾರೆ, ಒತ್ತುವರಿ ತೆರವು ಆದರೆ ಇಡೀ ಕೊಪ್ಪ ತಾಲೂಕಲ್ಲಿ ಯಾರು ಒತ್ತುವರಿ ತೆರವು ಮಾಡ್ಬೇಕಂತ ಇವು ಸೃಷ್ಟಿ ಮಾಡ್ಕೊಳೋದೇ ಅನ್ನೋದು. ಅಭಿವೃದ್ಧಿ ಬಂದಂಥ ಅನುದಾನವನ್ನು ಇಷ್ಟು ಪ್ರಾಮಾಣಿಕವಾಗಿ, ಇಷ್ಟು ಅಚ್ಚುಕಟ್ಟಾಗಿ ಇನ್ನೊಬ್ರು ಎಲ್ಲೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಪಂಚಾಯತಿಲಿ ಕೊಟ್ಟಿರುವಂಥ ಗೌರವ ಧನವನ್ನು ಕೂಡ ಪಂಚಾಯತಿ ಅಭಿವೃದ್ಧಿಗಾಗಿ ಉಪಯೋಗಿಸಿದಂಥ ವ್ಯಕ್ತಿ ಎಲ್ಲಿ ಬೇಕಾದ್ರೂ ಯಾವ ಜಾಗದಲ್ಲಿ ಬೇಕಾದ್ರೂ ಬಂದು ಹೇಳ್ತಿದ್ದಾರೆ, ಯಾವ ಜಾಗದಲ್ಲಿ ಬೇಕಾದ್ರೂ.
ಪ್ರಶಾಂತ್ ಅವರೇ, ಇನ್ನೊಂದು ಗಂಭೀರವಾದ ಆರೋಪ ಕೇಳಿ ಬಂದಿರುವಂತದ್ದು, ಗುಡ್ಡೇತೋಟ ಗ್ರಾಮ ಪಂಚಾಯಿತಿಯಲ್ಲಿ ಏನು ಕಾಂಗ್ರೆಸ್ನ ಬೋರ್ಡ್ ಬರುತ್ತೆ, ನಂತರ ದಿನಗಳಲ್ಲಿ ಬಿಜೆಪಿಯವರ ಮೇಲೆ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಈಗೇನು ಪ್ರಸ್ತುತ ಏನು ದ್ವೇಷದ ರಾಜಕಾರಣ ನಡೀತಾ ಇದೆಯಾ ಅಂತ ಗುಡ್ಡೇತೋಟ ಗ್ರಾಮ ಪಂಚಾಯಿತಿಯಲ್ಲಿ?
ಸತ್ಯವು ದ್ವೇಷದ ರಾಜಕಾರಣ ಇಲ್ಲ. ಕಾನೂನಾತ್ಮಕ ವ್ಯವಹಾರಗಳನ್ನು ಮಾಡಿಕೊಟ್ಟಾಗ ಯಾರು ಅದಕ್ಕೆ ಕಾನೂನು ಬಾಹಿರ ಚಟುವಟಿಕೆ ಮಾಡಿಕೊಂಡು ಸಿಗ್ತಾರೆ ಹೆಚ್ಚು ಜನ, ಅದು ಯಾವ ಪಾರ್ಟಿ ಯಾವ ಪಕ್ಷ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಿಂದೆ ನಮ್ಮ ಮೇಲೆ ದುರುದ್ದೇಶದಿಂದ ಕಂಪ್ಲೇಂಟ್ಗಳನ್ನ ಕೊಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಕಂಪ್ಲೇಂಟ್ಗಳು ಮಾಡಿ ಕೇಸ್ಗಳು ಮಾಡಿದ್ದಾರೆ. ಅಟ್ರಾಸಿಟಿ ಕೇಸ್ಗಳಾಗ್ಬೋದು, ಇನ್ನೊಂದು ಕೆಲವೊಂದಷ್ಟು ನಮ್ಮ ಮೇಲೆ ಸುಳ್ಳು ಕೇಸ್ ಆಗಿದ್ರಿಂದ ಕೆಲವು ಕೌಂಟರ್ ಕೇಸ್ ಕೊಟ್ಟು ನಾವು ಬಚಾವ್ ಆಗ್ಬೇಕಾದ್ರೆ ನಮ್ಗೆ ಸಾಕಾಗಿದೆ. ಇವತ್ತು ಇಷ್ಟ
ಅಂದ್ರೆ ಆ ಹಿನ್ನೆಲೆಯಲ್ಲಿ ಈಗ ದ್ವೇಷದ ರಾಜಕಾರಣ ನಡೀತಿರೋದಾ?
ಇಲ್ಲ, ನಾವು ಯಾವತ್ತೂ ಕೂಡ ಯಾರ ಮೇಲೂ ನಾವು ಪೊಲೀಸ್ ಸ್ಟೇಷನಲ್ಲಿ ಆ ಥರ ಕಂಪ್ಲೇಂಟ್ ಕೊಡಲಿಲ್ಲ.
ಅಂದ್ರೆ ದೂರು ಪ್ರತಿ ದೂರು ನಡೀತಾ ಇದೆ, ದ್ವೇಷ ಪ್ರತಿ ದ್ವೇಷ ನಡೀತಾ ಇದೆ.
ಈಗಿಲ್ಲ, 100% ಇಲ್ಲ. ಹಿಂದೆ ಅವ್ರು ಹಾಗೆ ಮಾಡಿ ಅವ್ರಿಗೆ ನಮಗೂ ಈಗ ಹೇಳ್ತಾರೆ, ಹಿಂದೆ ಅವರೆಲ್ಲ ಹಾಗೆ ಮಾಡಿದ್ರಲ್ಲ, ಈಗ ನೀವು ಯಾಕೆ? ಅವರಿಗೂ ನಮಗೂ ವ್ಯತ್ಯಾಸ ಉಂಟು, ಅವರಿಗೂ ನಮಗೂ ವ್ಯತ್ಯಾಸ ಉಂಟು. ಹಾಗಾಗಿ ನಾವು ಅವ್ರು ಮಾಡೋದು ನಾವು ಮಾಡೋದು ಅವ್ರಿಗೆ ನಮಗೂ ವ್ಯತ್ಯಾಸ ಇಲ್ಲ. ನಿಜವಾಗ್ಲೂ ನಾನು ಏನು ರಾಜಕೀಯಕ್ಕೆ ಬರಬೇಕಾದ್ರೆ ಒತ್ತಾಯ ಮಾಡಿದರು, ನಾನು ಒಂದು ಮಾತು ಹೇಳಿ ಬಂದಿದ್ದೆ, ನಮ್ಮ ತಂದೆ ತಪ್ಪಿದ್ದು, ನನ್ನ ವಿರೋಧ ಪಾರ್ಟಿಯ ನನ್ನ ಯಾರು ಸರಿ ಇದ್ದರೆ ನಾನು ಅವ್ರ ಪರವಾಗಿ ನಿಲ್ಲೋದು ಹೊರತು ತಂದೆ ಪರವಾಗಿ ಅಲ್ಲ. ಇಷ್ಟರ ತನಕ ನಾನು ಉಳಿಸಿ ಬಂದಿದ್ದೇನೆ. ಇನ್ನು ಯಾವ ದ್ವೇಷ ಮಾಡ್ತಿದ್ದೀವಿ ಇವತ್ತು? BJP ಕಾರ್ಯಕರ್ತರು ಯಾಕೆ ಪಾರ್ಟಿ ಪಕ್ಷ ಇದಕ್ಕೆಲ್ಲ ತರ್ತೀರಿ? ಒಳ್ಳೆ BJP ಕಾರ್ಯಕರ್ತರಿದ್ದಾರೆ ಬೈರದೇವ್ರಲ್ಲಿ, ನಿಷ್ಠಾವಂತರು, ಹೆಮ್ಮೆ ಅನಿಸ್ತದೆ. ಪ್ರಶಾಂತ ನಿನ್ನ ಎದುರುಗಡೆ ಕ್ಯಾನ್ಸ್ ಮಾಡೋಕೆ ನಾವು ಬೇಜಾರಾಗ್ತದೆ ಅಂದವರಿದ್ದಾರೆ. ಪ್ರಶಾಂತ ಏನು ಹೆದರ್ಬೇಡಪ್ಪ, ನೀನು ಗ್ರಾಮ ಪಂಚಾಯತಿಗೂ ಪಕ್ಷಕ್ಕೂ ಸಂಬಂಧ ಇಲ್ಲ. ಗುಡ್ಡದ ಬೈರದೇವ್ರ ಬೂತಲ್ಲಿ BJPಗೆ ಒಂದು ಕೇಸರಿ ಬಟ್ಟೆ ಒಂದು ಕೋರಿ ಸುತ್ತರೂ ಕೂಡ ಅದು BJPನೇ ಬರೋದು. ಅಂಥದ್ರಲ್ಲಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆಯ್ಕೆ ಮಾಡಿ ಜನ ಕೊಟ್ಟಿದ್ದಾರೆ, ಜೊತೆಗೆ ದೇವರ ಬೆಂಬಲ ನಮ್ಗೆ ಸಿಕ್ಕಿದೆ. ಯಾಕಂದರೆ ಟೈ ಆಗಿತ್ತು. ನಾನು ಜನರಲ್ ಓಟ್ ಕೇಳಿದ್ದು, ನನ್ನ ಪ್ರಾಮಾಣಿಕತೆಗೆ ನಾನು ಓಟ್ ಕೊಡೋದಾದ್ರೆ ಕೊಡಿ, ನಾನು ಒಂದು ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಜನ ಒತ್ತಾಯ ಮಾಡಿ ಬಂದು ಬಿಟ್ಟರೆ ರಾಜಕೀಯಕ್ಕೆ ಬಂದವಲ್ಲ ನಾನು. ಆ ಚೀಟಿ ಕೂಡ ನನ್ನ ಹೆಸರು ಬರ್ತದೆ, ದೇವರು ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾನೆ. ಹಾಗಾಗಿ ನಾನು ತಪ್ಪು ಮಾಡಲಿಕ್ಕೆ ಯಾಕೆ ಸಾಧ್ಯ? ನಾನು ಯಾಕೆ ಮಾಡಬೇಕು ತಪ್ಪು? ಇದು ನಾನು ಭ್ರಷ್ಟಾಚಾರ ಮಾಡಲಿಕ್ಕೆ ಹೇಗೆ ಸಾಧ್ಯ? ನಾನು ಭ್ರಷ್ಟಾಚಾರ ಮಾಡಿದಂದರೆ ದಾಖಲೆ ಸಮೇತ ತಂದು ವಿವರ ಮಾಡಿ. ಈಗ ಇನ್ನೊಂದು ಹೇಳ್ತೇನೆ, ಇವರಿಷ್ಟು ಮಾಡಿ ನಮ್ಮನ್ನು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಬೈರೇದೇವರ ಭಾಗದ ಜನರಿಗೆ ಕ್ಷಮೆ ಕೇಳಿ ಮಾತಾಡ್ತಿದ್ದೇನೆ. ದಯವಿಟ್ಟು ನಾನು ಹಿಂದಿನ ಭ್ರಷ್ಟಾಚಾರಗಳನ್ನ ಏನಾಗಿದ್ದಾವೆ ಅಂತ ಕೂಲಂಕುಷವಾಗಿ ನಾನು ಅದನ್ನು ವಿಮರ್ಶೆ ಮಾಡಲೇಬೇಕು. ಯಾರಿಗಾದರೂ ದಯವಿಟ್ಟು ಏನಾದರೂ ತೊಂದರೆಗಳಾದರೆ ನಮ್ಮಿಂದ ಆಯಿತು ಅಂತ ಮಾತ್ರ ದೇವರನ್ನೇ ತಿಳ್ಕೊಬೇಡಿ. ನಮ್ಮನ್ನು ಕಿದಿಕಿ ನಮ್ಮ ಮೇಲೆ ಸುಳ್ಳು ಅಪಪ್ರಚಾರ ಮಾಡಿದ್ರಿಂದ. ಅದು ಯಾರು ಮಾಡಿದ್ದಾರೆ, ನಿಮಗೆ ಯಾರು ಯಾರು ಕಾನೂನು ಬಾಹಿರ ಮಾಡಿಕೊಟ್ಟಿದ್ದಾರೆ ಅವರೇ ಹೊಣೆ ಹೊರತು ನಾವಲ್ಲ.
ಪ್ರಶಾಂತ್ ಅವರೇ, ಏನು ಇತ್ತೀಚೆಗೆ ಏನು ಕಳೆದ ಒಂದು 2 ತಿಂಗಳ ಹಿಂದೆ ಅಷ್ಟೇ ಲೋಕಸಭೆ ಚುನಾವಣೆ ಮುಗಿದಿರುವಂಥದ್ದು. ನೀವು ಹೇಳ್ತಾ ಇದ್ದೀರಾ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ, ಜನರಿಗೆ ಅನುಕೂಲ ಮಾಡಿದ್ದೇವೆ, ನ್ಯಾಯನಿಷ್ಠೆಯಾಗಿದ್ದೇವೆ, ಇನ್ನೇನೇನೋ ಹೇಳಿದ್ರಿ ಈಗಷ್ಟೇ, ಓಕೆನಾ? ಆದರೆ ಇಷ್ಟೆಲ್ಲ ಮಾಡಿರುವಂಥ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾರಿ ಪ್ರಮಾಣದ ಹಿನ್ನಡೆ ಆಗುತ್ತೆ ಕಾಂಗ್ರೆಸ್ನ ಅಭ್ಯರ್ಥಿಗೆ. ಯಾಕೆ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಕೈ ಹಿಡಿಬೇಕಿತ್ತಲ್ಲ, ಯಾಕೆ ಹಿನ್ನಡೆ ಆಯ್ತು ಹಾಗಾದ್ರೆ?
ಜನ ಒಂದು ಮಾತು ಹೇಳ್ತಾರೆ, ಯಾವತ್ತೂ ಕೇಳ್ತಾ ಇದ್ದಾರೆ ನಮಗೆ, ಸರ್ ನಿಮ್ಮನ್ನು ಗೆಲ್ಲಿಸ್ತೀವಿ, MLA ಗೆಲ್ಲಿಸಿದ್ದೀವಿ, ಕೇಂದ್ರ ಸರ್ಕಾರದಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಬೇಕು ಅನ್ನೋ ಜನ ತುಂಬ ಜನ ಇದೆ.
ಅಂದ್ರೆ ಕೇಂದ್ರ ಕಾಂಗ್ರೆಸ್ ನಾಯಕರ ಮೇಲೆ ಇಲ್ಲಿನ ಯಾವ ಸ್ಥಳೀಯರಿಗೂ ಕೂಡ ನಂಬಿಕೆ ಇಲ್ಲ ಹಾಗಾದ್ರೆ.
ನಂಬಿಕೆ ಇಲ್ಲ ಅನ್ನೋಕ್ಕಿಂತ ಯಾವ ಸ್ಥಳೀಯರಿಗೂ ಅಂತ ಹೇಳಲಿಕ್ಕಿಲ್ಲ, ಯಾಕಂದರೆ ಎಷ್ಟೋ ಜನ ಹಾಕಿದಾರಲ್ಲ, ಅವ್ರಿಗೆ ನಂಬಿಕೆ ಇದೆ. ಹೆಚ್ಚು ಜನ
ಅಂದ್ರೆ ಕಾಂಗ್ರೆಸ್ಗೆ ಓಟ್ ಹಾಕೋರ ಮಾತ್ರ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಹಾಗಾದ್ರೆ.
ಅರ್ಥ ಆಗಲಿಲ್ಲ ಕ್ವಶನ್ನು.
ಅಂದ್ರೆ ಕಾಂಗ್ರೆಸ್ಗೆ ಓಟ್ ಹಾಕಿದವ್ರಿಗೆ ಮಾತ್ರ ಕಾಂಗ್ರೆಸ್ ಮೇಲೆ ನಂಬಿಕೆ ಆಯ್ತಾ?
ಕೇಂದ್ರ ಸರ್ಕಾರದ ನಂಬಿಕೆ ಇದೆ.
ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಹಾಗಾದ್ರೆ.
ಅದು ಈಗೆಲ್ಲ ಹೇಳ್ತಾರೆ ವಿಧಾನಸಭೆಯಲ್ಲಿ ಏನು ನಿಮ್ಮ ಆಡಳಿತ ಅವಧಿಯಲ್ಲಿ ಏನು ಭಾಗ್ಯಗಳನ್ನ ಅನೌನ್ಸ್ ಮಾಡಿದ್ರು, ಅದಕ್ಕೋಸ್ಕರ ವಿಧಾನಸಭೆ 34 ಸೀಟ್, 134 ಸೀಟ್ ಬಂತು ಅಂತ. ನಿಜವಾಗ್ಲೂ ಅದು ಸುಳ್ಳು ಕೂಡ.
ಹಾಗಾದ್ರೆ ಭಾಗ್ಯಗಳು ಇಂಪ್ಲಿಮೆಂಟ್ ಆಗಿದ್ದಾವೆ, 5 ಭಾಗ್ಯಗಳು 5 ಗ್ಯಾರಂಟಿಗಳು ಕೂಡ ಜಾರಿಗೆ ಬಂದಿದೆ, ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ಬೇಕಿತ್ತಲ್ಲ ಹಾಗಾದ್ರೆ.
5 ಅದಕ್ಕೆ ಹೇಳ್ತಾ ಇದ್ದೇನೆ, ಭಾಗ್ಯಗಳಿಂದ ಜನ ವಿಧಾನಸೌಧದಲ್ಲಿ 134 ಸೀಟ್ ತಂದಿದ್ದಲ್ಲ. BJPಯವರು ಅದೇನು ಭ್ರಷ್ಟ ಆಡಳಿತ ಮಾಡಿ ಅದೇನು ವಾಮ ಮಾರ್ಗದಲ್ಲಿ 17 ಜನರನ್ನ ಎಲ್ಲ ಗೊತ್ತು ನಿಮಗೆ, ಆ ವಿಷಯ ಗೊತ್ತಿದೆ, ಅವರೆಲ್ಲ ರಾಜೀನಾಮೆ ಕೊಡಿಸ್ಬಿಟ್ಟು ಬಂದು ಇವ್ರು ಮತ್ತೆ ಕೇಂದ್ರದಲ್ಲೂ ರಾಜ್ಯ ಸರ್ಕಾರ ನಮ್ಮದು, ರಾಜ್ಯದಲ್ಲೂ ನಮ್ಮ ಸರ್ಕಾರ ಬಂದರೆ ನಾವು ರಾಜ್ಯನ ಏನೋ ಉದ್ಧಾರ ಮಾಡ್ತೀವಿ ಅಂತ ಬಂದು ಏನೂ ಮಾಡೋಕ್ಕಾಗದೆ ಉಪಯೋಗರಾಗ್ತಾರೆ. ಅದಕ್ಕಾಗಿ ಇವತ್ತು ಮತದಾರರು ತುಂಬ ಬುದ್ಧಿವಂತರಿದ್ದಾರೆ, ಕಾಂಗ್ರೆಸ್ ಪಾರ್ಟಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ BJPಯವರು ಆ ವಾಮ ಮಾರ್ಗದಲ್ಲಿ ಆ ಕೆಲಸ ಮಾಡದೇ ಇದ್ದಿದ್ರೆ ಬಹುಶಃ ಲೋಕಸಭೆ ವಿಧಾನಸಭೆ ಎಲೆಕ್ಷನ್ನಲ್ಲಿ ಇವ್ರದ್ದೇನು ಸಮ್ಮಿಶ್ರ ಸರ್ಕಾರ ಇತ್ತು ದಳ ಮತ್ತು ಕಾಂಗ್ರೆಸ್ ಅವರಿಗೆ ಬಿಟ್ಟಿದ್ರೆ 134 ಅಲ್ಲ, ಬಹುಶಃ 150-200 ಸೀಟ್ ಹೊಸತ್ರ BJPನೇ ಬರ್ತಿತ್ತೇನೋ, ಯಾಕಂದ್ರೆ ಗೊತ್ತಿಲ್ಲ ಜನರಿಗೆ, ಅನುಭವ ಆಗಿರಲಿಲ್ಲ. ಇವ್ರ ಅನುಭವನ ಇವ್ರು ಮಾಡಿಕೊಂಡು ಆ ಹಿನ್ನಡೆಕಾಗಿದೆ ಹೊರತು ಗ್ಯಾರಂಟಿ ಅಲ್ಲ. ಗ್ಯಾರಂಟಿಯಿಂದ ಬಂದಿದ್ದಾಗಿದ್ರೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಜನ ಉಪಯೋಗಿಸ್ಕೊಂತಿದ್ದಾರೆ, ಲೋಕಸಭೆ ಲೀಡ್ ಬರ್ತಿತ್ತು, ಗ್ಯಾರಂಟಿ ಆಗಲ್ಲ.
ಪ್ರಶಾಂತ್ ಅವರೇ, ಕೊನೆಯದಾಗಿ ಏನು ನಿಮ್ಮ ಮೇಲೆ ಬಂದಿರುವಂತಹ ಆರೋಪಗಳಾಗಿರ್ಬೋದು, ಗುಡ್ಡೇತೋಟ ಗ್ರಾಮ ಪಂಚಾಯತಿ ವಿವಾದ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಅಭಿವೃದ್ಧಿ ಕೆಲಸ ಎಲ್ಲ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಹೇಳಿದಂದರೆ 15 ವರ್ಷದಿಂದ ಒಂದು ಪ್ರಶ್ನೆ ಇದೆ, 15 ವರ್ಷದಿಂದ ಇದ್ದಿದ್ದ ಸಮಸ್ಯೆಗಳು ಈಗ ಬರ್ತಾ ಇದ್ದಾವೆ ಅಂತ. 15 ವರ್ಷದಿಂದ ಸಾರ್ವಜನಿಕರು ಯಾವ್ದಾದ್ರು ಅರ್ಜಿ ಕೊಟ್ಟರೆ ಅದು ಅಧಿಕಾರಿಗಳ ಬ್ಯಾಲೆನ್ಸು ಜೊತೆಯಲ್ಲಿ ಜನಪ್ರತಿನಿಧಿಗಳ ಬ್ಯಾಲೆನ್ಸು, ಆ ಅರ್ಜಿಗಳು ಅಲ್ಲೇ ಇರ್ತು ಬಿಟ್ಟರೆ ಯಾವ ಕಾರಣಕ್ಕೂ ಎಲ್ಲೂ ಮೂವ್ ಆದವಿಲ್ಲ. ಎಷ್ಟು ಬೇಕಾದ್ರೂ ಅರ್ಜಿಗಳು ಎಂಡೋಸ್ಮೆಂಟ್ ಇಟ್ಕೊಂಡು ಹಾಗೆ ಇದ್ದವು ಇದ್ದಾವೆ. ಬಟ್ ನಾವು ಬಂದ ಮೇಲೆ ಅವರಿಗೆ ಅದಕ್ಕೆ ಸರ್ ಇದ್ರೆ ಇದೆ ಅಂತ ಹೇಳೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಅಂತ ಅಧಿಕಾರಿಗಳು ಒತ್ತಡ ಹಾಕಿ ಅದನ್ನು ತಂದಿದ್ದೀವಿ. ಅವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಹಿಂದೆ ಒಂದು ಎಮ್ಮೆ ಕರೆ ನೀರಲ್ಲಿ ಮುಚ್ಕೊಂಡು ಹೆಣ್ಣ ಗಂಡ ಕೇಳಿದಾಗೆ ಒಂದಷ್ಟು ಜನ ಹೆಣ್ಣು ಅಂತ ಚರ್ಚೆ, ಒಂದಷ್ಟು ಜನ ಗಂಡು ಅಂತ ಚರ್ಚೆ, ಅದು ನೋಡೋಕೆ ಪ್ರಯತ್ನ ಪಡಲಿಲ್ಲ. ಆದ್ರೆ ನಾವು ಅದು ನೀರಿಂದ ಎತ್ತಿ ಅದರ ಬಾಲವನ್ನು ಎತ್ತಿ ತೋರಿಸ್ತೀವಿ, ಇದು ಹೆಣ್ಣ ಗಂಡ ನೋಡಿ ಹೇಳಿ, ಹೆಣ್ಣಾದ್ರೆ ಹೆಣ್ಣು ಗಂಡ ಗಂಡು ಅಂತ ಗುರುತಿಸ್ಕೊಡ್ತಾ ಹೋದ್ವಿ. ಅದು ಏನು ನಾವು ಈ ಪ್ರಾಮಾಣಿಕವಾಗಿ ಮಾಡ್ತಾ ಹೋದಾಗ ಕೆಲವೊಂದಷ್ಟು ಜನರಿಗೆ ನೇರ ನೇರ ಬಂದಾಗ ಅವ್ರ ತಲೆ ಮೇಲೆ ಎಲ್ಲಿ ಕುತ್ತು ಬರ್ತದೋ ಅಂತ ಭಯದಿಂದ ನಮ್ಮನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನೇನು ಅಪಪ್ರಚಾರ ಆಗಿದ್ದಾವೆ, ಏನೇನು ಲೋಪದೋಷ ಆಗಿದ್ದಾವೆ ಎಲ್ಲವನ್ನು ಎಳೆ ಎಳೆಯಾಗಿ ಒಂದು ವಿಡಿಯೋ ಇದೆ ನನ್ನ ಹತ್ರ, ಒಬ್ಬ ಅಮಾಯಕ ವ್ಯಕ್ತಿಯನ್ನು ಒಂದು ಹಕ್ಕುಪತ್ರ ನೀಡಿ ಇದು ಮಾಡಿರೋದು. ನೆಕ್ಸ್ಟ್ ಅದೊಂದು ಕ್ವಶನ್ ನಾನು ಉತ್ತರ ಮಾಡಲೇಬೇಕಾಗ್ತದೆ.
ಪ್ರಶಾಂತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಮೇಲೆ ಬಂದಿರುವಂತಹ ಆರೋಪಗಳಾಗಿರ್ಬೋದು, ಗುಡ್ಡೇತೋಟ ಗ್ರಾಮ ಪಂಚಾಯತ್ ವಿವಾದ, ಹೀಗೆ ನಿಮ್ಮ ಅವಧಿಯಲ್ಲಾದಂತಹ ಅಭಿವೃದ್ಧಿ ಕೆಲಸ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಗುಡ್ಡೇತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರುವ ಪ್ರಶಾಂತ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.